ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ ಎಸ್ ಎಂ ಕೃಷ್ಣರವರ ಸಂಕ್ಷಿಪ್ತ ಜೀವನ ಚರಿತ್ರೆ ತಿಳಿತಾ ಹೋಗೋಣ. ಈ ಒಂದು ಸಂಕ್ಷಿಪ್ತ ಜೀವನ ಚರಿತ್ರೆ ಅಂತಕ್ಕಂಥದ್ದು ಕಡಿಮೆ ಸಮಯದೊಳಗೆ ಹೆಚ್ಚಿನ ವಿಷಯ ತಿಳ್ಕೊಳ್ಳಿಕ್ಕೆ ಅತ್ಯಂತ ಅನುಕೂಲವಾಗಿರುತ್ತೆ. ನಿಮ್ಮ ಭಾಷಣ, ಪ್ರಬಂಧ, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಹೈಲೈಟ್ ಪಾಯಿಂಟ್ಗಳು ಆಗಿರ್ತವೆ. ಹಾಗೆ ಈ ಒಂದು ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ ಅಂತ ಹೇಳ್ತಾ ಒಂದೊಂದಾಗಿ ತಿಳಿತಾ ಹೋಗೋಣ ಬನ್ನಿ. ಓಕೆ, ಇವರ ಜನನ ಅಂತಕ್ಕಂಥದ್ದು ಯಾವಾಗ ಆಯ್ತು ನೋಡಿದರೆ 1932 ಮೇ, 1932 ಮೇ 1ನೇ ತಾರೀಕು ಆದಿವಾರ ಅಂತಕ್ಕಂಥದ್ದು, ಆದಿವಾರ. ಓಕೆ, ರವಿವಾರ ಅಂತಲೂ ಕರಿತೇವೆ. ಜನ್ಮಸ್ಥಳ ನೋಡಿದ್ರೆ ಇಲ್ಲಿ ಸೋಮನಹಳ್ಳಿ ಅಂತಕ್ಕಂಥದ್ದು. ಸೋಮನಹಳ್ಳಿ ಎಲ್ಲಿ ಬರ್ತದಪ್ಪ ಅಂತಂದ್ರೆ ಅದು ಮಂಡ್ಯ ಜಿಲ್ಲೆಯಲ್ಲಿ ಬರ್ತದೆ. ಸೋಮನಹಳ್ಳಿ ಮಂಡ್ಯ ಜಿಲ್ಲೆ, ಸೋಮನಹಳ್ಳಿ ಮಂಡ್ಯ ಜಿಲ್ಲೆಯಲ್ಲಿ ಇದು ಬಂದಿರತಕ್ಕಂಥದ್ದು. ಇದು ಮೊದಲು ಮೈಸೂರು ರಾಜ್ಯದಲ್ಲಿರ್ತಕ್ಕಂಥದ್ದು. ಓಕೆನಾ, ಆಗಿನ ಮೈಸೂರು ರಾಜ್ಯದ ಸೋಮನಹಳ್ಳಿ ಈಗ ಮಂಡ್ಯ ಜಿಲ್ಲೆಯಲ್ಲಿ ಬಂದಿರತಕ್ಕಂಥದ್ದು. ಅವರ ತಂದೆ ಎಸ್ ಸಿ ಮಲ್ಲಯ್ಯರವರು, ತಾಯಿ ತಾಯಮ್ಮ. ತಾಯಮ್ಮ. ಓಕೆ, ಅವರ ಪೂರ್ಣ ಹೆಸರು ಎಸ್ ಎಂ ಕೃಷ್ಣರವರ ಪೂರ್ಣ ಹೆಸರು ನೋಡಿದರೆ ಸೋಮನಹಳ್ಳಿ. ಎಸ್ ಅಂದ್ರೆ ಏನ? ಸೋಮನಹಳ್ಳಿ. ಎಂ ಅಂತಂದ್ರೆ ಮಲ್ಲಯ್ಯ, ಕೃಷ್ಣ ಅಂತ ಹೇಳಿ. ಸೋಮನಹಳ್ಳಿ ಮಲ್ಲಯ್ಯ ಕೃಷ್ಣ ಇವರ ಪೂರ್ಣ ಹೆಸರು. ಇವರ ಒಂದು ಜಾತಿ ನೋಡಿದ್ರೆ ಒಕ್ಕಲಿಗರು ಇವರು, ಒಕ್ಕಲಿಗ ಅಂತೇಳಿ. ಪತ್ನಿ ಯಾರು ನೋಡಿದ್ರೆ ಪ್ರೇಮ ಅವರು. ಇವರು ಸಾಮಾಜಿಕ ಕಾರ್ಯಕರ್ತೆಯವರು. ಇವರ ವಿವಾಹ ಯಾವಾಗ ಆಯ್ತು ಅಂದ್ರೆ 29 ಏಪ್ರಿಲ್ 1964ರಲ್ಲಿ ಆಯ್ತು. ಇವರು ಸಾಮಾಜಿಕ ಕಾರ್ಯಕರ್ತೆ. ಓಕೆ, ಅದಾದ ನಂತರ ಇಲ್ಲಿ ಮಕ್ಕಳು ಇಬ್ಬರಿದ್ದಾರೆ. ಯಾರ್ಯಾರು ನೋಡಿದರೆ ಮಾಳವಿಕ ಕೃಷ್ಣ ಅಂತಕ್ಕಂಥವ್ರು. ಓಕೆನಾ, ಮಾಳವಿಕ ಕೃಷ್ಣ ಉದ್ಯಮಿ ಇದ್ರು, ಕಾಫಿ ಡೇ ಉದ್ಯಮಿ ಸಿದ್ಧಾರ್ಥ ಅವರ ಪತ್ನಿಯವರು. ಓಕೆನಾ, ಆ ನಂತರ ಶಾಂಭವಿ ಕೃಷ್ಣ, ಶಾಂಭವಿ ಕೃಷ್ಣ ಸಣ್ಣವರು ಇವರು. ಇವರ ಶಿಕ್ಷಣದ ಬಗ್ಗೆ ನೋಡಿದರೆ ಇಲ್ಲಿ ಶಿಕ್ಷಣ ಅಂತಕ್ಕಂಥದ್ದು ಆಗಿನ ಚೆನ್ನೈ, ಓಕೆನಾ, ಶ್ರೀ ರಾಮಕೃಷ್ಣ ವಿದ್ಯಾಲಯ ಮೈಸೂರು, ತಮಿಳುನಾಡು, ಆಗಿನ ತಮಿಳುನಾಡು ಪ್ರದೇಶದಲ್ಲಿತ್ತು, ಈಗ ಕರ್ನಾಟಕ ಪ್ರದೇಶಕ್ಕೆ ಸೇರ್ತಕ್ಕಂಥದ್ದು ಶ್ರೀ ರಾಮಕೃಷ್ಣ ವಿದ್ಯಾಲಯ ಮೈಸೂರು. ಓಕೆನಾ, ಈಗ ಕರ್ನಾಟಕದಲ್ಲಿ ನಾವು ನೋಡ್ತೇವೆ ಈ ಸ್ಥಳವನ್ನ. ಅನಂತರ ಇವರ ಕಾಲೇಜು ಮತ್ತು ವಿಶ್ವವಿದ್ಯಾಲಯದ ಬಗ್ಗೆ ನಾವು ತಿಳಿದಾರೆ 1952ರಲ್ಲಿ ಮಹಾರಾಜ ಕಾಲೇಜಿಂದ ಪದವಿ ಪಡೀತಾರೆ. ಮಹಾರಾಜ ಕಾಲೇಜು ಪದವಿ ಪಡಿತಾರೆ ಇಲ್ಲಿ. ಓಕೆನಾ, ಅದಾದ ನಂತರ 1955ರಲ್ಲಿ ಬೆಂಗಳೂರಿನ ಸರ್ಕಾರಿ ಕಾನೂನು ಕಾಲೇಜು, ಸರ್ಕಾರಿ ಕಾಲೇಜು. ಅದಾದ ನಂತರ ಸ್ವಲ್ಪ ವೇಗವಾಗಿ ನಾವು ತಿಳಿಸ್ತಾ ಹೋಗ್ತೇನೆ ನೋಡಿ, ಇಲ್ಲಿ ಇನ್ನು ಅನೇಕ ಪಾಯಿಂಟ್ಗಳಿರ್ತಕ್ಕಂಥದ್ದು. ಓಕೆ, 1958-62ರವರೆಗೆ ಇಲ್ಲಿ ನೋಡಿದರೆ ಅಮೆರಿಕಾದ ಟೆಕ್ಸಸ್ನ ಸದರನ್ ಮೆಥಡಿಸ್ಟ್ ವಿಶ್ವವಿದ್ಯಾಲಯದಲ್ಲಿ ಓದ್ತಾರೆ, ಮೆಥಡಿಸ್ಟ್ ವಿಶ್ವವಿದ್ಯಾಲಯದಲ್ಲಿ. ಅದಾದ ನಂತರ ಇಲ್ಲ ಆದ ನಂತರ ಏನ್ ಮಾಡ್ತಾರೆ ಅಂದ್ರೆ ಇನ್ನ ವಾಷಿಂಗ್ಟನ್ ಜಾರ್ಜ್ ವಾಷಿಂಗ್ಟನ್ ವಿಶ್ವವಿದ್ಯಾಲಯದಲ್ಲಿ, ವಾಷಿಂಗ್ಟನ್ ಇಲ್ಲಿರ್ತಕ್ಕಂಥ ಜಾರ್ಜ್ ವಾಷಿಂಗ್ಟನ್ ವಿಶ್ವವಿದ್ಯಾಲಯದಲ್ಲಿ ಅವರ ಶಿಕ್ಷಣವನ್ನ ಮುಂದುವರಿಸ್ತಾರೆ. ವಾಷಿಂಗ್ಟನ್ನ ಜಾರ್ಜ್ ವಾಷಿಂಗ್ಟನ್ ವಿಶ್ವವಿದ್ಯಾಲಯದಲ್ಲಿ. ಓಕೆ, ಆ ನಂತರ ಇವರ ರಾಜಕೀಯ ಪಕ್ಷ ಪ್ರಾರಂಭದಲ್ಲಿ ಯಾವ ಪಕ್ಷ ಇದ್ರು, ಅದಾನಂತರ ಯಾವ ಪಕ್ಷ ಇದ್ರು, ಕೊನೆಗೆ ಯಾವ ಪಕ್ಷ ಆದ್ರು ಅಂತಕ್ಕಂಥ ಮೂರು ಪಕ್ಷಗಳಲ್ಲಿ ಇವರು ಇದ್ದಿರ್ತಕ್ಕಂಥದ್ದು ನೋಡಿದ್ರೆ, ಮೊದಲು ಪ್ರಜಾ ಸಮಾಜವಾದಿ ಪಕ್ಷಕ್ಕೆ ಇವರು ಸೇರ್ತಾರೆ, ಪ್ರಜಾ ಸಮಾಜವಾದಿ ಪಕ್ಷಕ್ಕೆ ಸೇರ್ತಾರೆ, ಅದನ್ನ PSP ಅಂತೇವೆ. ಅದಾನಂತರ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್, ಓಕೆನಾ, ರಾಷ್ಟ್ರೀಯ ಕಾಂಗ್ರೆಸ್ಗೆ ಸೇರ್ತಾರೆ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ಗೆ INC ಅಂತ ಕರಿತೇವೆ, ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಅಂತಕ್ಕಂಥದ್ದು. ಅದಾದ ನಂತರ ಭಾರತೀಯ ಜನತಾ ಪಕ್ಷ BJPಯಲ್ಲಿ ಸೇರ್ತಾರೆ. ಮುಂದೆ ತಿಳಿಸ್ತೀನಿ ಯಾವ ಯಾವ ಪಕ್ಷದಲ್ಲಿ ಯಾವ್ಯಾವ ಸೇರಿದ್ರು, ಯಾವಾಗ ಸೇರಿದ್ರು ಅಂತಕ್ಕಂಥದ್ದು. ಓಕೆ, ಇವರೊಂದು ರಾಜಕೀಯ ಜೀವನ ಒಂದೊಂದಾಗಿ ನೋಡ್ತಾ ಹೋದ್ರೆ 1962ರಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಇವರು ಮೈಸೂರು ವಿಧಾನಸಭಾ ಚುನಾವಣೆಯಲ್ಲಿ ಮದ್ದೂರು ಕ್ಷೇತ್ರದಿಂದ ಸ್ವತಂತ್ರ ಅಭ್ಯರ್ಥಿಯಾಗಿ ಗೆಲ್ತಾರೆ. ಓಕೆನಾ, ಸ್ವತಂತ್ರ ಅಭ್ಯರ್ಥಿಯಾಗಿ 1962ರಲ್ಲಿ ಎಲ್ಲಿ ಅಂದ್ರೆ ಏನ ಮೈಸೂರಿನ ಮದ್ದೂರು ವಿಧಾನಸಭೆ ಚುನಾಯಿತರಾಗ್ತಾರೆ. 1967ರಲ್ಲಿ ಪ್ರಜಾ ಸೋಷಿಯಲಿಸ್ಟ್ ಪಕ್ಷ PSPಗೆ ಸೇರ್ತಾರೆ. ಓಕೆನಾ, 1967ರಲ್ಲಿ ಪ್ರಜಾ ಸೋಷಿಯಲಿಸ್ಟ್ ಪಕ್ಷಕ್ಕೆ ಸೇರ್ತಾರೆ ಅಂತಕ್ಕಂಥದ್ದು. ಅದಾದ ನಂತರ 1968ರಲ್ಲಿ ಲೋಕಸಭೆಗೆ ಚುನಾಯಿತರಾಗ್ತಾರೆ. ಲೋಕಸಭೆಗೆ ಚುನಾಯಿತರಾಗ್ತಾರೆ 1968ರಲ್ಲಿ ಚುನಾಯಿತರಾದರು. ಅದಾದ ನಂತರ 1972ರಲ್ಲಿ ಮತ್ತೆ ಮರು ಚುನಾವಣೆಯಲ್ಲಿ ಮತ್ತೆ ಲೋಕಸಭೆಯಲ್ಲಿ ಚುನಾಯಿತರಾಗ್ತಾರೆ 1971ರಲ್ಲಿ. 1972ರಲ್ಲಿ ಕರ್ನಾಟಕ ವಿಧಾನ ಪರಿಷತ್ತಿನ ಚುನಾಯಿತರಾಗ್ತಾರೆ 1972ರಲ್ಲಿ. ಓಕೆ, ಆಗ ಇವ್ರು ಏನ್ ಮಾಡ್ತಾರೆ ಅಂದ್ರೆ ವಾಣಿಜ್ಯ, ಉದ್ಯಮ ಮತ್ತು ಸಂಸದೀಯ ವ್ಯವಹಾರಗಳ ಸಚಿವರಾಗಿ ಕೂಡ ಕಾರ್ಯನಿರ್ವಹಿಸ್ತಾರೆ. 1983ರಲ್ಲಿ ಉದ್ಯಮ ಖಾತೆಯನ್ನು ನಿರ್ವಹಿಸ್ತಾರೆ. 1984ರಲ್ಲಿ ವಿತ್ತ ಖಾತೆಯ ಸಚಿವ ಅಂದ್ರೆ ಹಣಕಾಸು ಸಚಿವರಾಗಿ ಇವರು ಕಾರ್ಯನಿರ್ವಹಿಸ್ತಾರೆ. 1989-92ರಲ್ಲಿ ವಿಧಾನಸಭೆಯ ಸ್ಪೀಕರ್ ಆಗಿ ಕೂಡ ನೇಮಕಗೊಳ್ತಾರೆ.
1989 92ರವರೆಗೆ. ಓಕೆನಾ? ವಿಧಾನಸಭೆ ಸ್ಪೀಕರ್ ಆಗಿ ನೇಮಕಗೊಳ್ತಾರೆ, ನೇಮಿಸ್ತಾರೆ, ನೇಮಿತರಾಗ್ತಾರೆ. ಓಕೆ, ಅದಾನಂತರ 1992 94ರವರೆಗೆ ಕರ್ನಾಟಕದ ಉಪಮುಖ್ಯಮಂತ್ರಿಯಾಗಿ ಕಾರ್ಯನಿರ್ವಹಿಸ್ತಾರೆ. ಓಕೆ, 1998ರಲ್ಲಿ ರಾಜ್ಯಸಭೆಗೆ ನೇಮಕಗೊಳ್ತಾರೆ. ರಾಜ್ಯಸಭೆಗೆ ನೇಮಕಗೊಂಡರು 1998ರಲ್ಲಿ. ಓಕೆ, ರಾಜ್ಯಸಭೆಗೆ ನೇಮಕಗೊಂಡರು. 1999 2004ರಲ್ಲಿ ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯಾಗಿ ನೇಮಕಗೊಳ್ತಾರೆ. 10ನೇ ಮುಖ್ಯಮಂತ್ರಿಯಾಗಿ ನೇಮಕಗೊಳ್ತಾರೆ. ಓಕೆ, 1999 2004ರವರೆಗೆ. 1999ರಲ್ಲಿ ಇವರೇನಾಗ್ತಾರೆ ಅಂದ್ರೆ ಕರ್ನಾಟಕ ಪ್ರಾದೇಶಿಕ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷರಾಗ್ತಾರೆ. ಕರ್ನಾಟಕದ ಪ್ರಾದೇಶಿಕ ಕಾಂಗ್ರೆಸ್ ಕಮಿಟಿಯ ಅಧ್ಯಕ್ಷರಾಗ್ತಾರೆ ಎಸ್ಎಂ ಕೃಷ್ಣರವರು. ಓಕೆ, ಆ ನಂತರ 2004 2008ರವರೆಗೆ, 2004ರಿಂದ 2008ರವರೆಗೆ ಮಹಾರಾಷ್ಟ್ರದ 19ನೇ ರಾಜ್ಯಪಾಲರಾಗ್ತಾರೆ ಇವರು. ಮಹಾರಾಷ್ಟ್ರದ 19ನೇ ರಾಜ್ಯಪಾಲರಾಗಿ ಕಾರ್ಯನಿರ್ವಹಿಸ್ತಾರೆ. 2009ರಿಂದ 2012ರವರೆಗೆ ನೋಡೋದಾಗ್ಲಿ ಕೇಂದ್ರ ವಿದೇಶಾಂಗ ಸಚಿವರಾಗಿ ಕಾರ್ಯನಿರ್ವಹಿಸ್ತಾರೆ 2009ರಿಂದ 2012ರವರೆಗೆ. ಆ ನಂತರ 2017ರಲ್ಲಿ ಭಾರತೀಯ ಜನತಾ ಪಕ್ಷದ ಸದಸ್ಯತ್ವ ಪಡಿತಾರೆ. 2017ರಲ್ಲಿ ಬಿಜೆಪಿ ಸೇರ್ತಾರೆ, ಸದಸ್ಯತ್ವ ಪಡಿತಾರೆ. ಆ ನಂತರ 2023ರಲ್ಲಿ ಏನಾಗ್ತಂದ್ರೆ ರಾಜಕೀಯ ನಿವೃತ್ತಿಯನ್ನ ಘೋಷಣೆ ಮಾಡ್ತಾರೆ. ರಾಜಕೀಯ ನಿವೃತ್ತಿಯನ್ನ ಘೋಷಣೆ ಮಾಡ್ತಾರೆ 2023ರಲ್ಲಿ. ಓಕೆನಾ? ಆ ನಂತರ ಇವರೊಂದು ಪ್ರಶಸ್ತಿ ಇಲ್ಲಿ ವೃತ್ತಿ ನೋಡಾರೆ. ವೃತ್ತಿ ಪ್ರಾರಂಭದಲ್ಲಿ ಏನಾಯ್ತು, ವಿದೇಶದಲ್ಲಿ ಓದ್ಕೊಂಬಂದ್ರು ಬೆಂಗಳೂರಿಗೆ ಬಂದ ನಂತರ ಇವರು ಕಾರ್ಯನಿರ್ವಹಿಸ್ತಾರೆ. ಏನಂದ್ರೆ ಅಂದ್ರೆ ರೇಣುಕಾಚಾರ್ಯ ಕಾಲೇಜಿನಲ್ಲಿ ಸ್ವಲ್ಪ ಕಾಲ ಅಂತಾರಾಷ್ಟ್ರೀಯ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸ್ತಾರೆ. ಓಕೆನಾ? ಅದಾನಂತರ ರಾಜಕೀಯ ಪ್ರಾರಂಭ ಆಗ್ತಾ ಹೋಗ್ತಾರೆ, ರಾಜಕೀಯ ಜೀವನ ಅಂತಕ್ಕಂಥದ್ದು. ಓಕೆ, ಆ ನಂತರ ಪ್ರಶಸ್ತಿ ಮತ್ತು ಗೌರವದ ಬಗ್ಗೆ ನೋಡೋದಾರಲ್ಲಿ ಪ್ರಶಸ್ತಿ ಬಂದಿರತಕ್ಕಂಥದ್ದು 2023ರಲ್ಲಿ ಪದ್ಮ ವಿಭೂಷಣ ಪ್ರಶಸ್ತಿ ಬಂದಿರತಕ್ಕಂಥದ್ದು. ಓಕೆನಾ? 2023ರಲ್ಲಿ ಪದ್ಮವಿಭೂಷಣ ಪ್ರಶಸ್ತಿ. ಓಕೆ, ನಿಧನ. ಇವ್ರು ಯಾವಾಗ ನಿಧನ ಹೊಂದಿದ್ರು ಅಂದ್ರೆ 10 ಡಿಸೆಂಬರ್ 2024ರಂದು ನಿಧನ ಹೊಂದಿರತಕ್ಕಂಥದ್ದು. ಸಮಯ ಅದೇ ತಡರಾತ್ರಿ 2:45 ತಡರಾತ್ರಿ ಆಗಿರ್ತಕ್ಕಂಥದ್ದು. ಓಕೆನಾ? ಕಾರಣ ಯಾವ ಕಾರಣ ಅಂತಂದ್ರೆ ಹೃದಯಾಘಾತ ಆಗಿರ್ತಕ್ಕಂಥದ್ದು ಅಂತ ಹೇಳಿದೆ. ನಿಧನದ ಸ್ಥಳ ಎಲ್ಲಿ ನಿಧನ ಹೊಂದಿದ್ದಾರೆ ಅಂದ್ರೆ ಬೆಂಗಳೂರಿನ ಸದಾಶಿವನಗರದ ನಿವಾಸದಲ್ಲಿ. ಅವರ ನಿವಾಸ ಎಲ್ಲಿದೆ ಅಂದ್ರೆ ಬೆಂಗಳೂರಿನ ಸದಾಶಿವನಗರದಲ್ಲಿ ಇರ್ತಕ್ಕಂಥ ಅಲ್ಲಿ ನಿಧನರಾದ್ರು ಅಂತಕ್ಕಂಥದ್ದು. ಅಂದ್ರೆ ಇವರ ಅಂತ್ಯಕ್ರಿಯೆ ಅವರ ಸ್ವಂತೂರಾಗಿರ್ತಕ್ಕಂತಹ ಮದ್ದೂರಿನ ಸೋಮನಹಳ್ಳಿಯಲ್ಲಿ ಇವರ ಅಂತ್ಯಕ್ರಿಯೆ 11ನೇ ತಾರೀಕಾಗುತ್ತಂತೆ ಸರ್ಕಾರಿ ಘೋಷಣೆ ಮಾಡಿರ್ತಕ್ಕಂಥದ್ದು 11ನೇ ತಾರೀಕು.
ಒಟ್ಟು ವಯಸ್ಸು ಎಷ್ಟಿತ್ತು ಅಂದ್ರೆ 92 ವರ್ಷ ವಯಸ್ಸು ಇವರಿಗಿರ್ತಕ್ಕಂಥದ್ದು. ಗ್ರಂಥ ಇವ್ರ ಬಗ್ಗೆ ಸ್ಮೃತಿ ವಾಹಿನಿ ಅಂತಕ್ಕಂಥದ್ದು 100 ಗಂಟೆಗಳ ಒಂದು ಧ್ವನಿ ಮುದ್ರಿಕೆ ಇದೆ. ಅದರ ಒಂದು ಆಧಾರದ ಮೇಲೆ ಡಾಕ್ಟರ್ ಪಾವಗಡ ಪ್ರಕಾಶ್ ರವರು ಬರೀತಕ್ಕಂಥದ್ದು ಇದು. ಅಮೆಜಾನ್ ನಲ್ಲಿ ಕೂಡ ಈ ಪುಸ್ತಕ ಸಿಗ್ತದೆ. ಓಕೆ, ಆನ್ಲೈನ್ ನಲ್ಲಿ ಪರ್ಚೇಸ್ ಮಾಡ್ಬೋದು. ಇವರೊಂದು ಅವಧಿ ನೋಡಿದ್ರೆ 1932ರಿಂದ 2024 ಅಂತ ನೋಡ್ಬೋದು. ಓಕೆನಾ? ಹಾಗಾದ್ರೆ ಗೆಳೆಯರೆ, ಇದಕ್ಕಿಂತ ಹೆಚ್ಚಿನ ಮಾಹಿತಿ ನಿಮಗೆ ಗೊತ್ತಿತ್ತಾ? ಕಾನ್ಸ್ಟ್ಲಿ ಕಾಮೆಂಟ್ ಮಾಡಿ. ನಾನು ಓದಿ ತಿಳ್ಕೊಳ್ತೇನೆ, ಇನ್ನೊಬ್ರು ಓದಿ ತಿಳ್ಕೊಳ್ತಾರೆ ಅಂತ ಹೇಳ್ತಾ, ಹಾಗಾದ್ರೆ ಈ ಒಂದು ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ನಿಮಗೆ ಯಾವ ಒಂದು ಸಂಕ್ಷಿಪ್ತ ಜೀವನ ಚರಿತ್ರೆ ಬೇಕಂತೇಳಿ ಕಾನ್ಸ್ಟ್ಲಿ ಕಾಮೆಂಟ್ ಮಾಡಿ. ಅವರ ಜೀವನ ಚರಿತ್ರೆ ತಿಳಿಯಲಿಕ್ಕೆ ನಾನು ಪ್ರಯತ್ನ ಬರ್ತೇನೆ. Thank you, thank for watching, bye.